ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ rajath ಹಾಗೂ vinay gowdaಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿದವರನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ.
ಶಿವ ಶಿವ, ಇವ್ರ ಎಂಟಾಣೆ ಪರ್ಫಾರ್ಮೆನ್ಸ್ ನೋಡೋದಕ್ಕಾಗ್ತಿಲ್ಲ. ಕೈಯಲ್ಲಿ ಮಚ್ಚು, ಮೈ ತುಂಬ ದಚ್ಚು, ಕರಿಯ ಸಿನಿಮಾದ ಮ್ಯೂಸಿಕ್ ಹಾಕೊಂಡು ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. Darshan ಫ್ಯಾನ್ಸ್ ಅಂತ ಶೋ ಆಫ್ ಮಾಡೋಕ್ ಹೋದವರು ಈಗ ವಿಲವಿಲ ಅಂತಿದ್ದಾರೆ. ಮಚ್ಚಿಡ್ಕೊಂಡು ವಿಡಿಯೋ ಮಾಡಿದ್ದಲ್ದೆ ಅದನ್ನ ಇನ್ಸ್ಟಾಗ್ರಾಮ್ಗೂ ಅಪ್ಲೋಡ್ ಮಾಡಿ ತಮ್ಮ ಮೇಲೆ ತಾವೇ ಮಣ್ಣೆಳ್ಕೊಂಡಿದ್ದಾರೆ. ಬಿಲ್ಡಪ್ ಕೊಡೋದಕ್ಕೆ ಹೋದವರಿಗೆ ಪೊಲೀಸರು ಕಾನೂನಿನ ಪಾಠ ಮಾಡ್ತಿದ್ದಾರೆ. ಕರಿಯನ ಅವತಾರದಲ್ಲಿ vinay rajath ಪೋಸ್. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಿಗೆ ಖಾಕಿ ಕೊಟ್ಟರು ಶಾಕ್. ಈಗೀಗ ಇನ್ಸ್ಟಾಗ್ರಾಮ್ ಅನ್ನೋದು ಹುಚ್ಚರ ಸಂತೆಯಾಗಿದೆ. ಲೈಕ್ಸು ಕಮೆಂಟ್ಗಾಗಿ ಮಾಡಬಾರ್ದನ್ನೆಲ್ಲ ಮಾಡ್ತಿದ್ದಾರೆ. ಕಾನೂನನ್ನು ಮೀರಿ ಹುಚ್ಚಾಟ ಆಡ್ತಿದ್ದಾರೆ. ಜನಸಾಮಾನ್ಯರಿಂದ ಹಿಡಿದು ರೌಡಿ ಶೀಟರ್ಗಳು ಕೂಡ ಇನ್ಸ್ಟಾದಲ್ಲಿ ಬಿಲ್ಡಪ್ ಕೊಡೋರೆ. ಅಂಥವರಿಗೆಲ್ಲ ಪೊಲೀಸರು ಆಗಾಗ ಬುದ್ಧಿ ಕಲಿಸ್ತಾನೇ ಇರ್ತಾರೆ. ರೀಲ್ಸ್ ಮಾಡೋ ಭರದಲ್ಲಿ ಕಾನೂನು ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನ ಅದೆಷ್ಟೋ ಮಂದಿಗೆ ತೋರಿಸಿದ್ದಾರೆ. ಈಗ ಇವರ ಸಾಲಿಗೆ Darshan ಅಭಿಮಾನಿಗಳಾದ rajath ಹಾಗೂ vinay ಹೊಸ ಸೇರ್ಪಡೆಯಾಗಿದ್ದಾರೆ. ಮಚ್ಚಿಡ್ಕೊಂಡು ಬಂದವರು ಮೆತ್ತಗಾಗಿದ್ದಾರೆ. ಇವರಿಬ್ರು ಕೂಡ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳೇ. ಬಿಗ್ ಬಾಸ್ಗೆ ಬಂದ್ಮೇಲೆ ಇವರ ಹವಾ ಕೂಡ ಜಾಸ್ತಿ ಆಗಿದೆ. ಇದೇ ಗತ್ತಲ್ಲಿ ವಿಡಿಯೋ ಒಂದನ್ನ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿದ್ರು. ಅದೇ ಈಗ ಕಂಟಕವಾಗಿದೆ. ಮಚ್ಚಿಡ್ಕೊಂಡಿದ್ದ rajath ಡಿ ಬಾಸ್ ಅನ್ನೋ ಶರ್ಟ್ ಹಾಕೊಂಡು ಮಿರಮಿರಾ ಮಿಂಚ್ತಿದ್ರು. ಎದೆ ಮೇಲೆ ಡಿ ಇದ್ರೆ ಪಕ್ಕದಲ್ಲಿ ಬಾಸ್ ಅನ್ನೋದು ಕುಣಿದಾಡ್ತಿತ್ತು. ಇಷ್ಟೇ ಅಲ್ಲ, rajath ಹಾಕಿದ್ದ ಇಡೀ ಪ್ಯಾಂಟ್ನಲ್ಲಿ Darshan ಸಿನಿಮಾಗಳನ್ನೇ ಪ್ರಿಂಟ್ ಮಾಡಿಸಿದ್ರು. ಮೆಜೆಸ್ಟಿಕ್ನಿಂದ ಹಿಡಿದು ಕಾಟೇರ್ನವರೆಗೂ ಬಹುತೇಕ ಸಿನಿಮಾಗಳನ್ನ ಪ್ರಿಂಟ್ ಹಾಕಿಸ್ಕೊಂಡು ಶೋ ಆಫ್ ಮಾಡಿದ್ರು. ಇವ್ರ ಜೊತೆ vinay gowda ಕೂಡ ಫುಲ್ ಪೋಸ್ ಕೊಟ್ಟಿದ್ರು. ಇಷ್ಟಕ್ಕೆ ಸುಮ್ಮನಾಗದೆ ಸೋಷಿಯಲ್ ಮೀಡಿಯಾಗೂ ಈ ವಿಡಿಯೋ ಅಪ್ಲೋಡ್ ಮಾಡಿದ್ರು. ಆಗಲೇ ನೋಡಿ ಕಂಟಕ ಎದುರಾಗಿದ್ದು. ವಿಡಿಯೋ ವೈರಲ್ ಆಗ್ತಿದ್ದಂತೆ ಪೊಲೀಸರು ಎಂಟ್ರಿ ಕೊಟ್ಟಿದ್ದು.
ಮಚ್ಚಿಡಿದು ಭಯದ ವಾತಾವರಣ ಸೃಷ್ಟಿಸುವ ರೀಲ್ಸ್ ಮಾಡಿದ್ದಾರೆ ಅಂತ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಬಸವೇಶ್ವರನಗರ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲ, ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಸಹ ಕೊಟ್ಟಿದ್ರು. Vinay Gowda ಆರ್ಆರ್ ನಗರ ಠಾಣಾ ವ್ಯಾಪ್ತಿಯಲ್ಲಿರೋದ್ರಿಂದ ಅದೇ ಠಾಣೆಗೆ ಹೋಗಿ ಕ್ಲಾರಿಫಿಕೇಶನ್ ಲೆಟರ್ ಬರೆದುಕೊಟ್ಟಿದ್ದಾರೆ. ಇನ್ನು rajath not reachable ಆಗಿದ್ದು ಅವರ ಪತ್ನಿ ಅಕ್ಷತಾ ವಿಚಾರಣೆಗೆ ಹಾಜರಾಗಿ ವಿಡಿಯೋ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಖಾಸಗಿ ವಾಹಿನಿಯ ರಿಯಾಲಿಟಿ ಶೋಗಾಗಿ ಮಾಡಿರೋ ವಿಡಿಯೋ ಅಂತ ಮಾಹಿತಿ ನೀಡಿದ್ರು. ಇಷ್ಟಕ್ಕೆ ಸುಮ್ಮನಾಗದ ಪೊಲೀಸರು ವಿನಯ್ ಹಾಗೂ ರಜತ್ರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಒಟ್ನಲ್ಲಿ ದಾಸನ ಮೇಲಿನ ಅತಿರೇಕದ ಅಭಿಮಾನವೇ ಈಗ ಕಂಟಕವಾಗಿದೆ. Darshanರ ಕರಿಯಾ ಸ್ಟೈಲ್ನಲ್ಲಿ ಶೋ ಆಫ್ ಕೊಟ್ಟವರು ವಿಲವಿಲಾ ಅಂತಿದ್ದಾರೆ. ಹಲವು ವರ್ಷಗಳ ಹಿಂದೆ ದುನಿಯಾ ವಿಜಿ ಕೂಡ ಹರಿತವಾದ ಡ್ರ್ಯಾಗರ್ನಿಂದ ಕೇಕ್ ಕಟ್ ಮಾಡಿದ್ದಕ್ಕೆ ಪೊಲೀಸರು ಶಾಕ್ ಕೊಟ್ಟಿದ್ರು. ಈಗ ಇವರಿಬ್ಬರಿಗೂ ಇದೇ ಆಗ್ತಿರೋದು. Gangadhar Vagata, Crime Bureau, News18, Bengaluru.